ಸರ್, ಇದು ಸಿದ್ದರಬೆಟ್ಟದ ನೆತ್ತಿಯಲ್ಲಿ ಇರುವ ಕೆರೆ. ಏನಂತ ಕರೀತಾರೆ ಇದನ್ನು? Halasande Kere ಅಂತ ಕರೀತಾರೆ. ಈ ಮರಗಳ ಮೇಲೆಲ್ಲ ಕೂತ್ಕೊಂತಾರೆ ಸಹ. ಇಲ್ಲಿ ಏನಿದೆ ಗಿಡ, ಜನ ಕೂತ್ಕೊಂಡು ಮುರಿದಿರೋದು ಅದು. ಸಿದ್ದಪ್ಪಂಗ ಹಲವಾರು ದೇವರುಗಳ ತಂಗಿಯರಿದ್ದಾರೆ. ಈ ಕೆರೆಯಲ್ಲಿ ನೀರಿರಲ್ಲ, ಒಣಗೋಗುತ್ತೆ ಆ ದೇವರು ಬರೋ ಟೈಮಲ್ಲಿ. 7 ಜನ ಅವರೇ ಸುತ್ತಮುತ್ತ ಈ ಪ್ರದೇಶಗಳೆಲ್ಲ ಅವರೇ, ಅವ್ರ ಅಕ್ಕ ತಂಗಿಯರು. ಹೊರಗಡೆ ಇವ್ರನ್ನ ಮೀರಿದ ದೇವರುಗಳು ಬರ್ತವೆ. ಯಾವುದೇ ಇದಾಗಲಿ ಬಂದು ಇಲ್ಲಿ ಸ್ನಾನ ಮಾಡಿ, ಜಳಕ ಮಾಡಿ, ಜಲ್ದಿ ಮಾಡಿ ಆ ದೇವರುಗಳು ಆ ಸಿದ್ದಪ್ಪಂಗೆ ಹರಕೆ ಒಪ್ಪಿಸಿ ಹೋಗ್ತಾರೆ.
ಜಲ್ದಿ
ಆವಾಗಿನಿಂದಲೂ ಈಗ ನಾವು ಇಲ್ಲಿ ಪಕ್ಕದಲ್ಲಿ ನಮಗೆ ದೊಡ್ಡಮ್ಮ ಅಂತ ಐತೆ. ದೊಡ್ಡಮ್ಮ ಅಂದರೆ ನಮಗೆ ಭಾರಿ ದೊಡ್ಡ ದೇವರು.
ಬುಕ್ಕಪಟ್ಟಣ.
ಬುಕ್ಕಪಟ್ಟಣ, ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ. ಅಲ್ಲಿ ಬಂದು ನಮಗೆ ಯಾವಾಗ ಮಳೆ ಸಿಕ್ಕಾಪಟ್ಟೆ ಕಮ್ಮಿ ಆಗುತ್ತೆ ಬೆಳೆ ಇಕ್ಕಿದಾಗ, ಆ ಟೈಮಲ್ಲಿ ನಾವು ಹೋಗಿ ದೇವರಿಗೆ ಮೊರೆ ಬೀಳ್ತೀವಿ. ಇಲ್ಲಿನ ಜನಗಳು ಮೊರೆ ಬಿದ್ದು ಆವಾಗ ಪಟ್ಟ ಕೇಳ್ತೀವಿ. ಅಲ್ಲಿ ಪಟ್ಟ ಹೇಳ್ತೈತೆ, ಎಷ್ಟು ಮಾತು ಹೇಳ್ತೈತೆ, ಎತ್ರಿ ಬೇಡ ಇಷ್ಟು ಮಾತ್ರ ಹೇಳ್ತೈತೆ. ಅದೇನು ನೀವು ಹಂಗೆ ಮಾಡಿರಿ ಹಿಂಗೆ ಮಾಡಿರಿ ಇದು ಮಾಡ ಹೇಳಲ್ಲ, ಎತ್ರಿ ಬೇಡ ಕರ್ಕೊಂಡೋಗ್ರಿ ಅಂತ ಹೇಳ್ತೈತೆ.
ಎರಡೇ ಮಾತು.
ಆಗ ಅವರು ಕರ್ಕೊಂಡು ಬರ್ತಾರೆ. ಕರ್ಕೊ ಬರ್ಬೇಕಾದ್ರೆ ಸುಮಾರು ಹಳ್ಳಿಗಳಿಂದ ಈ ಬೆಟ್ಟದ ನೆತ್ತಿಯಲ್ಲಿ ಒಂದು ಬಂಡೆ ಇದೆ, ಈಶ್ವರನ ಬಂಡೆ ಅಂತ ತೋರಿಸ್ತೀವಿ ಅದನ್ನು ಮುಂದಿನ ಇದರಲ್ಲಿ, ಈಗ ಹೇಳ್ತಾ ಇದ್ದೀನಿ. ಆವಾಗ ಅದಕ್ಕೆ ಅಲ್ಲಿಗೆ ಸುಮಾರು ಕೋಟಿಗಟ್ಟಲೆ ಜನ ಊಟ ಮಾಡುವಷ್ಟು ರೇಷನ್ ತಗೊಬಂದು ಬೇಸಾಕ್ತಾರೆ. ಫ್ರೀ ಫ್ರೀ ಊಟ ಮಾಡ್ಕೊಂಡು ಅವ್ರು ಸಂತೋಷ ಬಿದ್ಕೊಂಡು ಹೋಗ್ತಾರೆ. ಇಲ್ಲಿ ಅವ್ರು ಬಿಡೋ ಇಲ್ಲಿ ಅದನ್ನು ಈ ಕೆರೆಯಲ್ಲಿ ನೀರಿರಲ್ಲ, ಒಣಗೋಗುತ್ತೆ ಆ ದೇವರು ಬರೋ ಟೈಮಲ್ಲಿ. ಆವಾಗ ಬೇಸಿಗೆ ಎಲ್ಲ ಮಳೆಗಾಲ ಬೆಳೆ ಇಟ್ಟಿರ್ತೀವಿ, ನೀರಿರಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಟೈಮಲ್ಲಿ ನಾವು ದೇವ್ರ ಮಾರಿಗೆ ಹೋಗ್ತೀವಿ, ಹೊಟ್ಟೆ ತುಂಬಿದಾಗ ಎಲ್ಲಿ ಹೋಗ್ತೀವಿ ನಾವು. ಆವಾಗ ಇಲ್ಲಿ ಕರ್ಕೊಬಂದು ಇಲ್ಲಿ ಒಂದು ಸ್ವಲ್ಪ ಪಾಜಿ ಮಾಡಿದರೆ ನೀರು ಗುಳ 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 ಬರುತ್ತೆ ಮೇಲೆ, ನೀರು ಇರಲ್ಲ ಈ ಕೆರೆ ಒಳಗೆ.
ಅವಾಗ ನೀರೇ ಇರಲ್ಲ ಇಲ್ಲಿ. ಇದು ಬಂಡೆ ಎಲ್ಲ ಬ್ಲಾಕ್ ಆಗುತ್ತೆ ಅಂದ್ರೆ ಏನದು?
ಜನ ಜನ
ಜನ ಫುಲ್ಲು.
ಎಲ್ಲೆಲ್ಲಿ ಕೂತ್ಕೊಂತಾರೆ?
ಜಲ್ದಿಗ
ಈ ಮರಗಳ ಮೇಲೆಲ್ಲ ಕೂತ್ಕೊಂತಾರೆ ಸಹ. ಇಲ್ಲಿ ಏನಿದೆ ಗಿಡ, ಈ ಮರ ನೋಡೋ, ಈ ಸುಮಾರು ಮರಗಳು ಈ ಕೊನೆ ಮುರಿದಾವೆಲ್ಲ ಅಂತೀವಲ್ಲ, ಜನ ಕೂತ್ಕೊಂಡು ಮುರಿದಿರೋದು ಅದು. ಅಂದರೆ ಅಮ್ಮ ನಾವೆಲ್ಲ ಸಾಕಾಗ್ಬಿಟ್ಟಿದ್ವಿ, ದನ ಕರಿಗೆ ನೀರಿಲ್ಲ, ಬೆಳೆ ಒಣಗ್ತಾ ಇದೆ, ನಮಗೆ ಭಾರಿ ಅವಾಂತರ ಬಂದ್ಬಿಟ್ಟೈತೆ ಅಮ್ಮ, ಕ್ಷಾಮ ಬಂದ್ಬಿಟ್ಟೈತೆ, ನೀನೇ ಕರುಣೆ ತೋರಿಸ್ಬೇಕು ತಾಯಿ, ಏನು ಮಾಡ್ತೀಯ, ನಮ್ಮನ್ನು ಸಾಯಿಸ್ತೀಯ ಬದುಕಿಸ್ತೀಯ ಅಂತ ಕೇಳ್ತಾರೆ. ಆವಾಗ ನಮ್ಮಲ್ಲಿ ಒಳ್ಳೆಯ ಗುಣ ಇದ್ದರೆ ಏ ಬರ್ತೈತೆ ಹೋಗ್ರೋ ಅಂತ ಆಶೀರ್ವಾದ ಕೊಡ್ತೈತೆ, ಬರ್ತೈತೆ.
ಅದು ಹೆಂಗ್ ಗೊತ್ತಾಗುತ್ತೆ ಆದರ್ಶ ಇರೋದ ಕೊಡೋದು?
ಆದರ್ಶ ಮನುಷ್ಯನ ಮೇಲೆ ದೇವರು ಬರುತ್ತೆ.
ಎರಡು ಮಾತಲ್ಲಿ ಹೇಳ್ತೈತೆ.
ಎರಡೇ ಮಾತು ಬರ್ತದೆ ಹೋಗ್ರ ಅಂತಂದ್ರೆ ಬರುತ್ತೆ.
ಇಲ್ಲ, ಅದು
ಇಲ್ಲಿ ಬಂದು ಮೂರು ಮಾತು ಹೇಳ್ತೈತೆ. ಏನಂತ ಕೇಳ್ತಾರೆ, ಅಮ್ಮ ಇದು ಕೆರೆ ಕುಂಟೆ ಒಂದಾತು, ದನ ಕರ ಎರಡಾಯಿತು, ಜನಗಳು ನಿರೀಕ್ಷೆ ಏನಮ್ಮ ಮೂರಾಯಿತು. ಆ ಮೂರೊಳಗೆ ಆಯಮ್ಮ ಯಾವುದಾದ್ರೂ ಒಂದು ತೆಗೆದಾಕೈತೆ. ಜನ ತೆಗೆದಾಕೋದು ಯಾವುದು? ಜನಗಳದು. ಜನ ಸರಿ ಇಲ್ಲ, ನಮ್ದಂಗಿರೋರು ಅವರು, ಅವ್ರ ದುರ್ಬುದ್ಧಿ. ನಮ್ಮ ತಾಯಣ ನನ್ನ ತಾಯಿ ಸಾಕ್ಷಿಣ ಹೇಳ್ತೀನಿ, ನಮ್ದಂಗಿರೋನು ಅವ್ನು ದುರ್ಬುದ್ಧಿ ನನ್ನ ಮಗ.
ನಮಗೆ
ನಾನು ಡೈರೆಕ್ಟಾಗಿ ಬಂದು ನಾನು ಕೇಳಲಿ, ಅವನು ದುರ್ಬುದ್ಧಿ ನನ್ನ ಮಗ, ದುರುಳ್ರಲ್ಲ, ನಸ್ಕುಂದಿ ಕಾಯಿನ ಅಂತಾರವರು.
ದುರುಳ್ರು. ನಸ್ಕುನಿ ನನ್ನ ಮಗ.
ಬೆಂಗಳೂರುವರೆಗೂ ಐತೆ, ಪಾಗೋಡದವರೆಗೂ ಐತೆ, ಈ ಕಡೆ ಎಲ್ಲ.
ಅತಿ ಹೆಚ್ಚಾಗಿ ಹಳ್ಳಿ
ಅಂದರೆ ಇಲ್ಲಿಂದ ಹೋಗಿ ಅಲ್ಲಿ ಕಲೆಕ್ಷನ್ ಇರೋ ಜನಗಳಿಗೆಲ್ಲ ಗೊತ್ತು.
ಗೊತ್ತದೆ.
ಇವಾಗ ನಾವು ಕೊರಟಗೆರೆ ಸ್ಟೇಷನ್ ಐತೆ, ಕರೆಂಟ್ ಹರ್ಡ್ಕೊಂಡೈತಿ ಇಲ್ಲೆಲ್ಲ. ಕೊರಟಗೆರೆಗೆ ಆಫ್ ಮಾಡಿ ಮುಗಿದೋಯ್ತು.